ಅನೇಕ ದೇವ ಮಕ್ಕಳು ಚರ್ಚಲ್ಲಿ ಬರ್ತಿರ್ತಾರೆ, ಚರ್ಚಲ್ಲಿ ಇರ್ತಾರೆ, ಆದ್ರೆ ದೇವರಲ್ಲಿ ಇರೋದಿಲ್ಲ. ಚರ್ಚಲ್ಲಿ ಅವರು ಭಕ್ತಿ ಮಾಡ್ಬೇಕಂತ ಅನ್ಕೊಳ್ತಿರ್ತಾರೆ, ಆದ್ರೆ ದೇವರ ಸನ್ನಿಧಿಯಲ್ಲಿ ಮನಸ್ಸು ಕೊಟ್ಟಿರುವುದಿಲ್ಲ. ದೇವರ ಆಲಯಕ್ಕೆ ಬಂದಾಗ ನನ್ನ ಮನಸ್ಸು, ನನ್ನ ಜೀವಿತ ದೇವರು ನೋಡ್ತಾರೆ ಅನ್ನುವಂಥ ಭಯ ಇರ್ಬೇಕು. ನೋಡಿ, ಭಕ್ತಿ ಮಾಡುವಂತ ನಾವು ದೇವರಿಗೆ ಭಯಪಟ್ಟು ಭಕ್ತಿ ಮಾಡ್ಬೇಕು. ದೇವರು ನೋಡೋ ದೇವರು, ದೇವರು ಗಮನಿಸುವ ದೇವರು. ನಾನು ಎಲ್ಲಿದ್ರು ಕೂಡ ದೇವರು ನನ್ನ ನೋಡ್ತಿರ್ತಾರೆ. ಸೊ ನಾವೇನು ನಮ್ಮ ಜೀವಿತ ಮೇಲೆ ಬರ್ಬೇಕಾ, ದೇವರನ್ನ ಗ್ರಹಿಸ್ಕೊಳ್ಬೇಕು. ಇವತ್ತು ಲೋಕವನ್ನು ನೋಡ್ತಾ ಇರುವಂತ ಅನೇಕ ಜನಗಳು ತಿರುಗಿ ದೇವರನ್ನ ನೋಡ್ತಿರ್ತಾರೆ. ಆ ಕಡೆ ಒಂದು ರೀತಿ, ಈ ಕಡೆ ಒಂದು ರೀತಿ. ದೇವರಂತ ವ್ಯಕ್ತಿಗಳನ್ನ ಆತನು ರಿಜೆಕ್ಟ್ ಮಾಡ್ತಾನೆ. ನೋಡಿ, ಗಮನಿಸಿರಿ, ಸೌಲನು ರಿಜೆಕ್ಟ್ ಆಗಲು ಕಾರಣವೇನು ಅಂತ ನೋಡಿಕೊಳ್ಳುವಾಗ ಎರಡು ಕಡೆ ಮನಸ್ಥಿತಿ. ಒಳ್ಳೆ ರಾಜನಾಗಿದ್ದ, ರಾಜನ ಸ್ಥಾನಮಾನ ದೇವರು ಕೊಟ್ಟಿದ್ರು, but he was a rejected person. First he was accepted. People asked for a king. ಒಂದು ರಾಜರು ಬೇಕಂತ ಕೇಳಿಕೊಂಡ್ರು. ದೇವರು ಹೋಗ್ಬಿಟ್ರೆ ಜನಗಳು ಕೇಳ್ತಾರೆ ಅಂತೇಳಿ ಸಮುವೇಲ್ ಮೂಲಕವಾಗಿ ಸೌಲನ ಅಭಿಷೇಕಿಸಿ ನಡೆಸಿದನು ಇಸ್ರಾಯೇಲ್ ರಾಜನಾಗಿ. ಆದ್ರೆ ಎರಡು ಮನಸ್ಥಿತಿಗಳು. ಇವತ್ತು ನಾನು ಆಶೀರ್ವಾದವಾಗಬೇಕಾದ್ರೆ, ಮೇಲೆ ಬರ್ಬೇಕಾದ್ರೆ, ಉದ್ಧಾರವಾಗಬೇಕಾದ್ರೆ, ಇನ್ನೊಬ್ಬ ಲೋಕಾನುಸಾರವಾದ ಜನಗಳ ಮುಂದೆ ನಾನು ದೇವರಲ್ಲಿ ಸಾಕ್ಷಿಯಾಗಿರ್ಬೇಕಾದ್ರೆ ನಾನು ದೇವರ ಕಡೆ ನೋಡಬೇಕು, ದೇವರ ಭಕ್ತಿಯಲ್ಲಿ ಇರಬೇಕು, ಲೋಕದಲ್ಲಿ ಇರಬೇಕು, ದೇವರಲ್ಲಿ ಇರ್ಬೇಕಂತ ಮನಸ್ಥಿತಿ ಮಾಡುವಂತ ಯವನಸ್ಥರುಗಳು ಅನೇಕರು ಸಭೆಗಳಿದ್ದಾರೆ. ಅವರು ತಮ್ಮ ಭಕ್ತಿಯನ್ನು ಸರಿಪಡಿಸ್ಕೊಳ್ಬೇಕು, ತಮ್ಮ ಜೀವಿತಗಳನ್ನ ಸರಿಪಡಿಸ್ಕೊಳ್ಬೇಕು. ನಾವೆಲ್ಲರೂ ಯವನಸ್ಥರಾಗಿದ್ದೀವಿ. ನಮ್ಮ ಯವನತನದ ಜೀವಿತ ದೇವರು ಕೊಡಬೇಕು. ಯವನತನದಲ್ಲಿ ನೊಗ ಹೊರುವುದು ಯವನಸ್ಥನಿಗೆ ಮೇಲು ಲೇಸು ಅಂತ ಬೈಬಲ್ ಹೇಳುತ್ತದೆ. ಸೊ ನಮ್ಮ ಬಲ ಎಲ್ಲಿ ಖರ್ಚು ಮಾಡ್ತವೆ, ನಮ್ಮ ಆಲೋಚನೆಗಳು ಎಲ್ಲಿ ಖರ್ಚು ಮಾಡ್ತವೆ? ಅನೇಕ ಯವನಸ್ಥುಗಳು ನಿಮ್ಗೆ ಒಳ್ಳೆ ಜ್ಞಾನ ದೇವರು ಕೊಟ್ಟಿದ್ದಾರೆ, ಆ ಜ್ಞಾನ ದೇವರಿಗೋಸ್ಕರ ಉಪಯೋಗ ಮಾಡಿಕೊಳ್ಳಲು ಆಗ್ತಾ ಇಲ್ಲ. ನಾನು ಚೆನ್ನಾಗಿರ್ಬೇಕು, ನಾನು ಮೇಲೆ ಬರ್ಬೇಕು ಅಲ್ವಾ, ನನ್ನ ಜಾಬ್ಸ್ ಚೆನ್ನಾಗಿರ್ಬೇಕು, ನನ್ನ ಪ್ರಮೋಷನ್ಸ್ ಬರ್ಬೇಕು, ನನ್ನ ಕೆಲಸಗಳು ಉದ್ಧಾರವಾಗ್ಬೇಕು, ಇವೆಲ್ಲ ಕೂಡ ಕರ್ತನು ಯಾವಾಗ ಕೊಡ್ತಾನೆ ಅಂದ್ರೆ ನೀನು ಕ್ರಿಸ್ತನಲ್ಲಿ ಬಲವಾಗಿ ಇದ್ದಾಗ, ನೀನು ಕ್ರಿಸ್ತನಿಗೋಸ್ಕರವಾಗಿ ಮನಸ್ಸು ಮಾಡಿದಾಗ. ಅನೇಕರು ಕೂಡ ತಮ್ಮ ಮಕ್ಕಳಿಗೆ ಹೇಳ್ಕೊಡುವಂಥದ್ದು ಸರಿ ಇಲ್ಲ. ಗಂಡ ಹೆಂಡತಿ ಎಷ್ಟೋ ವರ್ಷಗಳಾಗಿ ಮಕ್ಕಳು ದೇವರು ಅವ್ರು ಕೊಟ್ಟಿರುವಾಗ ಅವರು ಬೆಳೆದಿರ್ತಾರೆ, ಸರಿಯಾಗಿರುವಂತದನ್ನು ಹೇಳ್ಬೇಕು. ಯಾಕೆ ಸಕ್ಸಸ್ ಬರ್ತಾ ಇಲ್ಲ? What is the secret of the success? Devote to God. ದೇವ್ರಿಗೆ ಒಪ್ಪಿಸಿರಿ, ಭಕ್ತಿ ಮಾಡ್ರಿ. Fear to the Lord. ದೇವ್ರಿಗೆ ಭಯ ಪಡ್ರಿ. ನೋಡಿ, ಭಕ್ತಿ ಮಾಡ್ಬೇಕು, ಭಯ ಪಡ್ಬೇಕು ದೇವರಿಗೆ. ಈ ಲೋಕದಲ್ಲಿ ಯಾರಿಗ್ ಭಯ ಪಟ್ಟಿಲ್ಲ ಅಂದ್ರು ದೇವರಿಗೆ ಭಯ ಪಡ್ಬೇಕ್ರಿ. ದೇವ್ರು ನಮ್ಮನ್ನು ಬಹಳ ಚೆನ್ನಾಗಿ ತಿಳ್ಕೊಂಡವನೇ. ಈ ಲೋಕದಲ್ಲಿ ನಾನು ಎಲ್ಲಿ ಇದ್ಕೊಂಡು ತಪ್ಪು ಮಾಡುವಾಗಲೂ ದೇವರು ನೋಡ್ತಾನೆ. ದಾವೀದ ಅದಕ್ಕೆ ಕೀರ್ತನೆಗಾರ ನಿನ್ನ ಹೇಳ್ತಾನೆ, ನಿನ್ನನ್ನು ತಪ್ಪಿಸ್ಕೊಂಡು ನಾನು ಎಲ್ಲಿ ಹೋಗ್ಲಿ? ಮೇಲೆ ಲೋಕದಲ್ಲಿ ಹೋದ್ರೆ ಅಲ್ಲಿ ನೀನು ಇದೀಯ, ಪಾತಾಳದಲ್ಲಿ ಅಳುಕೊಳ್ಬೇಕಾದ್ರೆ ನೀನು ಅಲ್ಲಿ ಇದೀಯ, ಎಲ್ಲಿ ಹೋದ್ರು ನಿನ್ನ ಕಣ್ಣುಗಳನ್ನು ನೋಡ್ತವೆ. God is always watching over us. ನಮ್ಮ ಮೇಲೆ ಆತನು ನಿಗಾ ಇಟ್ಟಂತ ದೇವರಾಗಿದ್ದಾನೆ. ಪ್ರಿಯ ದೇವ ಜನಗಳೇ, ಹಾಗೆ ಅನೇಕ ಕುಟುಂಬಸ್ಥರು, ಗಂಡ ಹೆಂಡತಿ ಯಾವ ರೀತಿ ಬದುಕ್ತಾ ಇದ್ದಾರೆ, ಒಬ್ರಿಗೊಬ್ಬರು ರೆವರೆನ್ಸ್ ಕೊಡ್ತಾ ಇಲ್ಲ, ಪ್ರೀತಿ ಕೊಡ್ತಾ ಇಲ್ಲ, ಅವರ ಜೀವಿತಗಳು ಅಸ್ತವ್ಯಸ್ತವಾಗಿದೆ. ಒಬ್ಬರು ಇನ್ನೊಂದು ಕಡೆ, ಮತ್ತೊಬ್ಬರು ಮತ್ತೊಂದು ಕಡೆ ಜೀವಿತಗಳು ಕಳೀತಾ ಇದ್ದಾರೆ. ಅವರು ಆ ರೀತಿ ಇರುವ ಜೀವಿತ ದೇವರು ಒಳಪಡುವುದಿಲ್ಲ. ಸೊ ಭಕ್ತಿ ಇರ್ಬೇಕು, ಭಯ ಇರ್ಬೇಕು, ಬಾಧ್ಯತೆ ನಿಭಾಯಿಸ್ಬೇಕು. ದೇವರಲ್ಲಿ ಒಂದು ಬಾಧ್ಯತೆ ಇರ್ತದೆ, ಕುಟುಂಬಕ್ಕೊಂದು ಬಾಧ್ಯತೆ ಇರ್ತದೆ. ದೇವರಲ್ಲಿ ನಡ್ಕೊಳ್ಳೋದು ಗೊತ್ತಿಲ್ಲ ಅಂದ್ರೆ ಕುಟುಂಬ ನಡೆಸ್ಕೊಳ್ಳೋಕ್ ಆಗಲ್ರಿ. ಯಾಕಂದ್ರೆ ಕುಟುಂಬ ನಡೆಸ್ಕೊಳ್ಬೇಕಾದ್ರೆ ದೇವ್ರ ಜ್ಞಾನ ಬೇಕು. ಅದಕ್ಕೆ ಸೊಲೊಮನ್ ರಾಜ ಸುಮ್ನೆ ಕೇಳಿಲ್ಲ, ನನಗೆ ಜ್ಞಾನ ಕೊಡು ಅಂತ. ಸೊ ಬಾಧ್ಯತೆ ನಮಗೆ ದೇವರು ಕೊಟ್ಟವರು ಎಲ್ಲರೂ ಕೂಡ. ನಾವು ಎಲ್ಲೇ ಇರಲಿ, ಯಾವ ಸಭೆಗಳು ಹೋಗ್ತಾ ಇದೀವಿ ಅನ್ನೋಂಥದ್ದು ವಿಚಾರವಲ್ಲ, ನಾವೆಲ್ಲ ಕ್ರಿಸ್ತರಲ್ಲಿ ಒಂದು ಸಭೆಯಾಗಿದ್ವಿ. We are one in Christ. Universally church ಅಲ್ಲಿ ನಾವಿದೀವಿ. ಇವತ್ತು ಸಭೆಗಳು ಅಂದ್ರೆ ಬೇರೆ ಬೇರೆ ರೀತಿಗಳು, ಬೇರೆ ಬೇರೆ ಹೆಸರುಗಳು ಸಭೆಗಳು ಇರಬಹುದು. ಅದು ಕ್ರಿಸ್ತರಲ್ಲಿ ನಾವೆಲ್ಲ ಒಂದೇ. ಆಮೆನ್. ಕ್ರೈಸ್ತರಿ ಪ್ರಿಯರೇ, ನಾವು ಯಾವಾಗ ಕರ್ತನಲ್ಲಿ ಇದ್ದುಕೊಂಡು ಭಕ್ತಿಪೂರ್ವಕವಾಗಿರ್ತೀವೋ ಡೆಫಿನೆಟ್ ಆಗಿ ದೇವರು ನಮ್ಮನ್ನ ಮೇಲೆ ತೆಗೆದುಕೊಂಡು ಬರ್ತಾರೆ. ನಿಮ್ಮ ಕುಟುಂಬಗಳ ಆಶೀರ್ವಾದ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ವಿಜ್ಞಾಪನೆಗಳು ದೇವರು ನೆರವೇರಿಸ್ತಾರೆ. ಆತನು ಕೇಳ್ತಾನೇ ಇದ್ದಾನೆ. ಎಷ್ಟು ಸಾರಿ ಕಣ್ಣೀರು ಹಾಕಿರ್ಬೋದು, ಎಷ್ಟು ಸಾರಿ ಕರ್ತನನ್ನ ಕೇಳಿರ್ಬೋದು, ಎಷ್ಟು ಸಾರಿ ಆತನನ್ನ ಕೇಳಿ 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 ಭಕ್ತಿಯಲ್ಲಿ ನಾವು ನಿಂತಿರ್ಬೋದು. ದೇವರು ಆಲಸ್ಯ ಮಾಡೋದಿಲ್ಲ, ಮೇಲೆ ದೇವರು ನೆರವೇರಿಸ್ತಾರೆ. ವೇಟ್ ಮಾಡ್ಕೊಂತ ಪ್ರಾರ್ಥನೆ ಮಾಡ್ತಾ ಇದೀಯ ಸಹೋದರಿಯೇ, ಆತನಿಗೆ ಇಷ್ಟವಾದ್ರೆ ನೆರವೇರಿಸ್ತಾರೆ. ಆತನಿಗೆ ಇಷ್ಟವಾಗಿದ್ದೇನೆ ಅಂತ ಮೊದಲು ನೀನು ತಿಳ್ಕೊ. ದೇವರೇ, ನಾನು ಕೇಳಿದ್ದೀನಿ, ಅದ್ ನಿನ್ ಚಿತ್ತ ಇದೇನಾ, ನಿನ್ಗೆ ಇಷ್ಟವಾದ್ರೆ ಕೊಡು ಅಂತ ಪ್ರಾರ್ಥನೆ ಮಾಡು. ದೇವರು ಸಹಾಯ ಮಾಡ್ತಾನೆ. ಆತನಿಗೆ ಇಷ್ಟವಾದಿದ್ರೆ ಕೊಡ್ತಾನೆ, ಆತನಿಗೆ ಇಷ್ಟ ಇಲ್ಲ ಅಂದ್ರೆ ಕೊಡಲ್ಲ. ಅದ್ರ ಮೂಲಕವಾಗಿ ನಾನು ಕೆಟ್ಟ ಹೋಗ್ತೀನಿ ಅಂದ್ರೆ ದೇವ್ರು ಕೊಡಲ್ಲ. ಅದ್ರ ಮೂಲಕವಾಗಿ ನಾನು ಹಾಳಾಗ್ತೀನಿ ಅಂದ್ರೆ ದೇವ್ರು ಕೊಡಲ್ಲ. ಅದ್ರ ಮೂಲಕವಾಗಿ ದೇವರಿಗೆ ಮಹಿಮೆ ಆಗುತ್ತೆ, ನಾನು ಭಕ್ತಿಯಲ್ಲಿ ಇರ್ತೀನಿ, ನನ್ನ ಮೂಲಕವಾಗಿ ನನ್ನ ಕುಟುಂಬ, ನನ್ನ ಸಂಬಂಧಿಕರು, ಸ್ನೇಹಿತರು ಬಲವಾಗಿ ದೇವರ ರಾಜ್ಯದ ನಿಮಿತ್ತವಾಗಿ ಭಕ್ತಿಯಲ್ಲಿ ಬದುಕ್ತಾರೆ ಅಂದ್ರೆ ದೇವರು ಕೊಡ್ತಾರೆ. He likes that when he wants to give what he wants to give. ಯಾವಾಗ ಕೊಡ್ಬೇಕು, ಏನ್ ಕೊಡ್ಬೇಕು ದೇವರಿಗೆ ಬೆಸ್ಟ್ ಆಗಿ ಗೊತ್ತಿದೆ ಎಲ್ಲರಿಗಿಂತಲೂ ಕೂಡ. ಒಪ್ಪಿಸ್ಕೊಡೋಣ. ಎಲ್ಲ ಕಾರ್ಯ ಕರ್ತನು ಅನುಕೂಲವಾಗಿ ಮಾಡ್ತಾನೆ, ಸಹಾಯ ಮಾಡ್ತಾನೆ. ಪ್ರಿಯ ದೇವಜನಗಳೇ, ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳ ಬಗ್ಗೆ ತಿಳಿಸಿ, ನಾವು ಪ್ರಾರ್ಥನೆ ಮಾಡ್ತೇನೆ. ಕಳೆದ ದಿನಮಾನಗಳಲ್ಲಿ ಕೆಲವು ಕಾರಣಗಳಿಂದ ನಾವು ರೆಕಾರ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ತಿರುಗಿ ನಾವು ಕಂಟಿನ್ಯೂ ಮಾಡ್ಲಿಕ್ಕೆ ದೇವರು ಸಹಾಯ ಮಾಡ್ಲಿ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ. ಕರ್ತ, ನಮ್ಮ ಜೀವಿತಗಳು ಸಕ್ಸಸ್ ಆಗ್ಬೇಕು, ನಮ್ಮ ಜೀವಿತಗಳು ಆಶೀರ್ವದಿಸಲ್ಪಡ್ಬೇಕು. ಏನ್ ಮಾಡ್ಬೇಕು, ಹೇಗಿರ್ಬೇಕು, ಸಹಾಯ ಮಾಡಿದ ಸ್ತೋತ್ರ. ಭಯದಲ್ಲಿರ್ಬೇಕು, ಭಕ್ತಿಯಲ್ಲಿರ್ಬೇಕು, ಬಾಧ್ಯತೆಯಲ್ಲಿರ್ಬೇಕು. ಸ್ವಾಮಿ ಸಹಾಯ ಮಾಡು, ಬಲಪಡಿಸು. ಇನ್ನೂ ಹೆಚ್ಚಾಗಿ ನಿಮ್ಮ ವಾಕ್ಯದಲ್ಲಿ ಪ್ರಾರ್ಥನೆಗಳು ನಾವು ಸಾಗಬೇಕು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.